ವೃತ್ತಿಪರ ಹಾಸ್ಟೆಲ್ ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿ ಬಿಡುಗಡೆಗೆ ಒತ್ತಾಯಿಸಿ ಎಸ್ಎಫ್ಐ ಪ್ರತಿಭಟನೆ. ಗಂಗಾವತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವೃತ್ತಿಪರ ವಿದ್ಯಾರ್ಥಿಗಳು ಹಾಸ್ಟೆಲ್ ಸೌಲಭ್ಯಕ್ಕಾಗಿ ಈಗಾಗಲೇ ಅರ್ಜಿ ಸಲ್ಲಿಸಿ ಹಲವು ತಿಂಗಳುಗಳು ಗತಿಸಿದರೂ ಸಹ ಇದುವರೆಗೂ ಹಾಸ್ಟೆಲ್ ಆಯ್ಕೆ ಪಟ್ಟಿಯನ್ನ ಬಿಡುಗಡೆಗೊಳಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವುದನ್ನು ಖಂಡಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ತಾಲೂಕು ಸಮಿತಿಯ ಕಾರ್ಯಕರ್ತರು ಶನಿವಾರದಂದು ವಿದ್ಯಾರ್ಥಿಗಳೊಂದಿಗೆ ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ನಾಗರಾಜ್ ಮಾತನಾಡಿ, ಗಂಗಾವತಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳು ವೃತ್ತಿಪರ ಶಿಕ್ಷಣಕ್ಕೆ ವ್ಯಾಸಂಗ ಮಾಡಲು ಆಗಮಿಸುತ್ತಿದ್ದು, ಸಮರ್ಪಕ ಬಸ್ ವ್ಯವಸ್ಥೆ ಇಲ್ಲದೆ ಪಾಠ ಪ್ರವಚನಗಳಿಂದ ವಂಚಿತರಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಿಗೆ ಅರ್ಜಿ ಹಾಕಿ ಆಯ್ಕೆ ಪಟ್ಟಿ ಬಿಡುಗಡೆಗಾಗಿ ಜಾತಕ ಪಕ್ಷಿಗಳಂತೆ ಕಾಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಕ್ಷಣವೇ ಆಯ್ಕೆ ಪಟ್ಟಿ ಬಿಡುಗಡೆಗೊಳಿಸಿ ವೃತ್ತಿಪರ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲಾಧ್ಯಕ್ಷ ಶಿವಕುಮಾರ್ ಈಚನಾಳ್ ಮಾತನಾಡಿ, ಸರ್ಕಾರ ಹಾಗೂ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ವಸತಿ ನಿಲಯಕ್ಕಾಗಿ ವಿದ್ಯಾರ್ಥಿಗಳು ಪರದಾಡುತ್ತಿದ್ದಾರೆ. ವಾರದೊಳಗೆ ಪ್ರಕಟಿಸದೇ ಇದ್ದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಇಲಾಖೆಗೆ ಮುತ್ತಿಗೆ ಹಾಕಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ, ಸಹ ಕಾರ್ಯದರ್ಶಿ ಬಸಯ್ಯ, ಸದಸ್ಯರುಗಳಾದ ಶರಣಬಸವ ದೊಡ್ಡಬಸವ, ಸದಸ್ಯರುಗಳಾದ ಶರಣಬಸವ ದೊಡ್ಡಬಸವ ಸೇರಿದಂತೆ ಹಲವು ವೃತ್ತಿಪರ ಕೋರ್ಸ್ಗಳ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಎಸ್ ಎಫ್ ಐ ಸಂಘಟನೆ ತಾಲೂಕು ಸಮಿತಿಯಿಂದ ಹೋರಾಟಕ್ಕೆ ಕರೆ ಕೊಟ್ಟಿರ್ತಕ್ಕಂಥ ಉದ್ದೇಶ, ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವರೆಲ್ಲರಿಗೂ ಹಾಸ್ಟೆಲ್ ಸೌಲಭ್ಯನ ಕೊಡ್ಬೇಕಂತಂದು. ಆದ್ರೆ ನಾವು ಇವತ್ತು ಇವತ್ತು ಹೋದ ತಿಂಗಳ ಇಪ್ಪತ್ ಅಕ್ಟೋಬರ್ ಇಪ್ಪತ್ತ್ ಮೂರರಂದೇ ಆ ಹೋರಾಟಕ್ಕೆ ಇದು ಅಕ್ಟೋಬರ್ ಇಪ್ಪತ್ತ್ ಮೂರರಂದೇ ಅರ್ಜಿ ಹಾಕಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಅವತ್ತಿನ ದಿನನೇ ಸಮೀಕ್ಷೆ ಮಾಡಿ ಆ ಹಾಸ್ಟೆಲ್ ಆಯ್ಕೆ ಪಟ್ಟಿಯನ್ನ ಬಿಡುಗಡೆ ಮಾಡಿ ಇಪ್ಪತ್ನಾಲ್ಕನೇ ತಾರೀಕು ಹಾಸ್ಟೆಲ್ ಒಳಗಡೆ ಕರ್ಕ ಕರ್ಕೋಬೇಕಂತಂದು ರೂಲ್ಸ್ ಇದೆ. ಅದು ಅದು ಸೆಕ್ಯುಲರ್ ಕೂಡ ಇದೆ ನಮ್ಮ ಹತ್ರ. ಆದ್ರೆ ಇವತ್ತಿನ ದಿನಮಾನದಲ್ಲಿ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ನಿರ್ಲಕ್ಷ್ಯ ಏನೇ ಇದೆಯಪ್ಪ ಅಂತಂದ್ರೆ, ನಾವೆಲ್ಲ ಹಾಸ್ಟೆಲ್ ಆಯ್ಕೆ ಪಟ್ಟಿನ ಬಿಡುಗಡೆ ಮಾ ಇದು ರೆಡಿ ಮಾಡಿದೀವಿ, ಆದ್ರೆ ಅದಕ್ಕೆ ಶಾಸಕರು ಸೈನ್ ಮಾಡ್ತಾ ಇಲ್ಲ ಅಂತ ಅವ್ರು ಒಂದ್ ಕಡೆ ನಿರ್ಲಕ್ಷ್ಯನ ತೋರಿಸ್ತಿದ್ರೆ, ಇನ್ನೊಂದ್ ಕಡೆ ಅಧಿಕಾರಿಗಳು ಏನ್ ಹೇಳ್ತಾ ಇದಾರಪ್ಪ ಅಂತಂದ್ರೆ, ನಾನಿವತ್ತು ಹೊಸದಾಗಿ ಕೆಲ್ಸಕ್ಕೆ ಸೇರಿದ್ದೀನಿ, ಹಂಗಾಗಿ ನನಗೆ ಅದು ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮತ್ತೊಂದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತೆ ನೋಡಿ ಎಷ್ಟಿದೆ ಅಂತಂದ್ರೆ, ಆ ಒಬ್ಬ ಅಧಿಕಾರಿಗಳಿಗೆ ಅಲ್ಲಿರ್ತಕ್ಕಂಥ ರೂಲ್ಸ್ ರೆಗ್ಯುಲೇಷನ್ಸ್ ಅಂಡ್ ಅಲ್ಲಿರ್ತಕ್ಕಂಥ ಆಯ್ಕೆ ಪಟ್ಟಿ ಇವರಿಗೆ ಗೊತ್ತಿಲ್ಲ ಅಂತಂದ್ರೆ ಅವ್ರ ಕೆಲಸ ಅಲ್ಲಿರ್ತಕ್ಕಂಥದ್ದಾದ್ರೂ ಏನಕ್ಕೆ, ಕೆಲಸ ಮಾಡಿದ್ರೆ ಆದ್ರೂ ಏನಕ್ಕೆ? ಇವತ್ತು ಆ ಕೆಲಸಕ್ಕೆ ತಾವು ಒಂದು ನಾಲಾಯಕ್ ಅಂತಾನೆ ಹೇಳ್ಬೋದು. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಇನ್ನೊಬ್ರು ಏನೋ ಏನ್ ಮಾತಾಡಿನ ಕೊಡ್ತಾರೆ ಅಂತಂದ್ರೆ, ಇವತ್ತು ತಡೆಯಪ್ಪ ಇನ್ನೊಂದಿಷ್ಟು ದಿನ ಈ ಕೊಪ್ಪಳ ಜಿಲ್ಲೆಗೆ ಒಂದು ವಸತಿ ನಿಲಯನ್ನ ಬಿಡುಗಡೆ ಮಾಡಿದರೆ ಸರ್ಕಾರದಿಂದ, ಅದಕ್ಕೆ ಇಂಜಿನಿಯರ್ ವಿದ್ಯಾರ್ಥಿಗಳನ್ನ ಸಪ್ರೇಟ್ ಆಗಿ ಮಾಡ್ತೀವಿ. ಆಮೇಲೆ ಈಗ ಓದ್ತಕ್ಕಂಥ ಫೈನಲ್ ಇಯರ್ ವಿದ್ಯಾರ್ಥಿಗಳನ್ನ ಹೊರಗಡೆ ಹೋದ್ಮೇಲೆ ಪಾಸ್ಔಟ್ ಆದ್ಮೇಲೆ ಜಿ ಎನ್ ಎಂ ಆಗ್ಲಿ ಬಿ ಎಸ್ ಸಿ ಆಗ್ಲಿ ಇತರ ವಿದ್ಯಾರ್ಥಿಗಳಿಗೆ ನಾವು ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಫ್ರೆಶರ್ಗೆ ಅನುಕೂಲ ಮಾಡಿ ಕೊಡ್ತಾ ಇದೀವಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಲ್ಲಿವರೆಗೂ ಪಾಸ್ಔಟ್ ಆಗಲಿವರೆಗೂ ಇವರು ಏನು ಮನೆಯಿಂದಾನೇ ಬರ್ಬೇಕಾ? ಅಥವಾ ಇಲ್ಲಿ ಇವತ್ತು ನೋಡಿದ್ರೆ ಸ್ತ್ರೀ ಶಕ್ತಿ ಯೋಜನೆ ಅಡಿಯಲ್ಲಿ ಒಬ್ಬ ವಿದ್ಯಾರ್ಥಿಗಳಿಗೆ ಸರಿಯಾಗಿ ರೀತಿಯಂತ ಬಸ್ ವ್ಯವಸ್ಥೆ ಇಲ್ಲ. ಇದೇ ರೀತಿ ಆದ್ರೆ ವಿದ್ಯಾರ್ಥಿಗಳ ಶಿಕ್ಷಣ ವ್ಯವಸ್ಥೆಗೆ ಎಷ್ಟು ತೊಂದರೆ ಆಗ್ತದೆ. ಇದನ್ನ ದಯವಿಟ್ಟು ಶಾಸಕರು ಮತ್ತು ಇದು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಯಾವ ಯಾವ ಕಚೇರಿ ಅಧಿಕಾರಿಗಳು ಇದ್ರೆ ದಯವಿಟ್ಟು ತಾವು ಮನವರಿಕೆಯನ್ನ ಮಾಡ್ಕೋಬೇಕು. ಇಲ್ಲಾಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಎಸ್ ಎಫ್ ಐ ಒಂದು ತೀವ್ರವಾಗಿ ಒಂದು ಅನಿರ್ದಿಷ್ಟ ಧರಣಿ ಮತ್ತು ಶಾಸಕರ ಮನೆಗೆ ಮುತ್ ಮುತ್ತಿಗೆ ಹಾಕೋದ್ರ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಹೇಳ್ತಾ ನನಗೆ ಈ ಈ ಹೋರಾಟಕ್ಕೆ ಇದು ಮಾತನಾಡಲು ಅವಕಾಶ ಕೊಟ್ಟ.
ಇವತ್ತೇನು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ವೃತ್ತಿಪರ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಕೊಡಬೇಕಂತೇಳಿ ಇವತ್ತು ಹೋರಾಟವನ್ನು ನಂಬಿಕೊಂಡಿದೆ. ಇವತ್ತು ನೀವು ನೋಡ್ಬೋದು, ಒಂದು ರಾಜ್ಯದ ಸರ್ಕ್ಯುಲರ್ ಇತ್ತು, ಏನಂತಂದ್ರೆ ಅಕ್ಟೋಬರ್ ಇಪ್ಪತ್ತ ಇಪ್ಪತ್ತ ಮೂರಕ್ಕೆ ಎಲ್ಲ ವೃತ್ತಿಪರ ವಿದ್ಯಾರ್ಥಿಗಳ ಹಾಸ್ಟೆಲ್ ಆಯ್ಕೆ ಪಟ್ಟಿಯನ್ನ ಬಿಡುಗಡೆ ಮಾಡ್ಬೇಕಂತೇಳಿ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಶಾಸಕರ ಒಂದು ನಿರ್ಲಕ್ಷ್ಯತೆಯಿಂದ ಇವತ್ತು ಹಲವಾರು ವಿದ್ಯಾರ್ಥಿಗಳಿಗೆ ಗೊತ್ತಿರ್ಬೋದು ಕೂಡ, ಬಹುಶಃ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಯ ಅಧ್ಯಕ್ಷರು ಕೂಡ ಇವತ್ತು ಇಲ್ಲಿನ ಶಾಸಕರಿದ್ದಾರೆ. ಆದ್ರೆ ಇವತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ವಿದ್ಯಾರ್ಥಿಗಳನ್ನ ನಿರ್ಲಕ್ಷಿಸಿ ಇವತ್ತು ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ವೃತ್ತಿ ವೃತ್ತಿಪರ ವಿದ್ಯಾರ್ಥಿಗಳ ಜೀವನಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ. ಇವತ್ತು ನೀವು ಬಂಧುಗಳೇ, ಇವತ್ತು ನಾವು ಇವತ್ತು ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರ್ಕೊಂಡು ಇವತ್ತೊಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹೋರಾಟದ ಉದ್ದೇಶ ಏನಂತಂದ್ರೆ, ಇವತ್ತು ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಹಾಸ್ಟೆಲ್ ಸೌಲಭ್ಯವನ್ನ ಕೊಡಬೇಕು ಅಂತೇಳಿ. ಇವತ್ತು ನಾವೇನು ನಿಮ್ಮ ಮನೆ ಆಸ್ತಿಯನ್ನ ಕೇಳ್ತಾ ಇಲ್ಲ ಅಂತಕ್ಕಂಥ ಒಂದು ಮನವರಿಕೆ ಇವತ್ತು ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಅಧಿಕಾರಿಗಳಿಗೆ ಇರಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಚ್ಚರಿಕೆಯನ್ನ ನೀಡ್ತಾ ಇದೆ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತೇನು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಇವತ್ತು ಹೋರಾಟವನ್ನು ಆರಂಭ ಮಾಡಿದೀವಿ. ಉದ್ದೇಶ ಇಷ್ಟೇ, ಮಾನ್ಯ ಸಚಿವರೇ, ಮಾನ್ಯ ಶಾಸಕರೇ, ಹಾಗೂ ಇಲ್ಲಿರ್ತಕ್ಕಂಥ ಅಧಿಕಾರಿಗಳೇ, ಇವತ್ತು ನೀವೇನು ವೃತ್ತಿಪರದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಕಡು ಬಡವರಿದ್ದೀವಿ, ಗ್ರಾಮೀಣ ಭಾಗದಲ್ಲಿ ಓದ್ತಕ್ಕಂಥವ್ರು ಇದ್ದೀವಿ. ಇವತ್ತು ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಕೂಲಿ ಕಾರ್ಮಿಕರ ಮಕ್ಕಳು, ರೈತರ ಮಕ್ಕಳು ಇದ್ದೀವಿ. ಬಂಧುಗಳೇ, ನಿಮ್ಮಂತೆ ನಾವು ಸಾಹುಕಾರ ಮಕ್ಕಳುಗಳಿಲ್ಲ, ನಿಮ್ಮಂತೆ ಒಂದು ವ್ಯಾನ್ಗಳ ಸ್ಪೆಷಾಲಿಟಿಯನ್ನು ಪಡ್ಕೊಂಡು ಹೈಫೈ ಜೀವನವನ್ನೇ ನಡೆಸಲಿಕ್ಕೆ ನಾವೆಲ್ಲರೂ ಕೂಡ ರೈತರ ಮಕ್ಕಳಿದ್ದೀವಿ. ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದೀರಿ, ಒಂದ್ ಕಡೆ ವಿದ್ಯಾರ್ಥಿಗಳ ಕಾಲೇಜಿಗೆ ಬರ್ಬೇಕಂತಂದ್ರೆ ಒಂದ್ ಕಡೆ ಸರಿಯಾಗಿರ್ತಕ್ಕಂಥ ಬಸ್ ವ್ಯವಸ್ಥೆ ಇಲ್ಲ, ಮತ್ತೊಂದ್ ಕಡೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ಇಲ್ಲ.
ಇವತ್ತು ಹಾಸ್ಟೆಲ್ ಸೌಲಭ್ಯವನ್ನು ರಾಜ್ಯ ಸರ್ಕಾರ ಒಂದು ಸರ್ಕ್ಯುಲರ್ ಸರ್ಕ್ಯುಲರ್ ಅನ್ನ ನೀಡಿದ್ರು ಕೂಡ ನೀವು ಅದನ್ನ ನಿರ್ಲಕ್ಷಿಸಿ ವಿದ್ಯಾರ್ಥಿಗಳನ್ನ ಶಿಕ್ಷಣದಿಂದ ವಂಚಿತಗೊಳಿಸ್ತಾ ಇದ್ದೀರಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ. ಅಷ್ಟೇ ಅಲ್ಲ ಬಂಧುಗಳೇ, ಇವತ್ತೇನು ಇಲ್ಲಿರ್ತಕ್ಕಂಥ ಸುಮಾರು ನೂರು ವಿದ್ಯಾರ್ಥಿಗಳು ಸಾಂಕೇತಿಕವಾಗಿ ಹೋರಾಟವನ್ನು ಆರಂಭ ಮಾಡಿರ್ಬೋದು. ಮುಂದೆ ಏನಾದರೂ ಈ ಕೂಡಲೇ ನೀವು ಎಚ್ಚೆತ್ತುಕೊಂಡು ಹಾಸ್ಟೆಲ್ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿ ಮತ್ತು ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಒದಗಿಸದೇ ಇದ್ದಲ್ಲಿ ಮುಂದೆ ನಮ್ಮ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I Koppal ಜಿಲ್ಲಾ ಸಮಿತಿ ಮತ್ತು ಗಂಗಾವತಿ ಜಿಲ್ಲಾ ಗಂಗಾವತಿ ತಾಲೂಕಾ ಸಮಿತಿಯು ಉಗ್ರವಾಗಿರ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಟ್ಟು ಶಾಸಕರೇ ನಿಮ್ಮ ಮನೆಗಳನ್ನ, ಅಧಿಕಾರಿಗಳೇ ನಿಮ್ಮ ಆಫೀಸ್ಗಳನ್ನ ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಇಂಕ್ವಿಲಾಬ್ ಜಿಂದಾಬಾದ್.
ಹಲವಾರು ಸಹ ಹಲವಾರು ಬಾರಿ ನಮ್ಮ ಹಾಸ್ಟೆಲ್ ಪಟ್ಟಿಯನ್ನ ಬಿಡುಗಡೆ ಮಾಡ್ರಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾವು ಸಾಂಕೇತಿಕವಾಗಿ ಅವ್ರ ಹತ್ರ ಕೇಳಿದಾಗೆ ಅವ್ರು ಹೇಳ್ತಿರೋದಿಷ್ಟೇ, ಆಯ್ಕೆ ಪಟ್ಟಿಯನ್ನು ಬಿಡ್ತೇವೆ ಬಿಡ್ತೇವೆ, ತಾಂತ್ರಿಕ ಸಮಸ್ಯೆ ಇದೆ, ಅದು ಇದು ಇದೆ ಅಂತೇಳಿ ಸುಮಾರು ದಿನಗಳ ಕಾಲ ಅದನ್ನೇನು ಹಿಂದೆ ತಳ್ಕೊಂತ ಬಂದಿದ್ರು. ಆದ್ರೆ ಅನಿವಾರ್ಯವಾಗಿ ನಾವಿಲ್ಲಿ ಆ ತಾಲೂಕು ತಾಲೂಕು ಪಂಚಾಯತಿ ಮುಂದೆ ಮುಂದ್ಗಡೆ ಬರಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ ಅಧಿಕಾರಿಗಳನ್ನ ಈ ಕೂಡಲೇ ನಾವು ಖಂಡನೆ ಮಾಡ್ತೇವೆ. ಜೊತೆಗೆ ಇಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಆ, ಇಲಾಖೆ ಅಧಿಕಾರಿಗಳಿರ್ಬೋದು, ವಿದ್ಯಾರ್ಥಿಗಳನ್ನ ಬೀದಿ ಪಾಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕೂಡಲೇ ಎಚ್ಚೆತ್ತುಕೊಂಡು ಆ, ಈ ಹೋರಾಟ ಸಾಂಕೇತಿಕ ಮಾಡುವ ಉದ್ದೇಶದಿಂದ ಮತ್ತೆ ಮುಂದೆ ಈ ಹೋರಾಟ ಬೇರೆ ರೀತಿಯಲ್ಲಿ ಸ್ವರೂಪ ಅವ್ರೇನಾದ್ರೂ ಹಾಸ್ಟೆಲ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿಲ್ಲ ಅಂತಂದ್ರೆ ಈ ಹೋರಾಟ ಬೇರೆ ರೀತಿಯಲ್ಲಿ ಸ್ವರೂಪವನ್ನ ಪಡ್ಕೊಳ್ತೈತೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮ.
ಅಲ್ಲ ಸರ್, ಏಯ್ಟಿ ಫೈವ್ ಆದ್ರೆ ಅಷ್ಟೇ ಹಾಸ್ಟ್ಲಿಗೆ ಕರ್ಕೊಂಡಂದರು, ಸೆವೆಂಟಿಂಗ್ ಆದ್ರೆ ಕರ್ಕೊಳಲ್ಲ. ಹೋದ ವರ್ಷಲಿದ್ದಾನೆ G N M first ಇಯರ್ಲಿದ್ದ ಓದಕ್ಕೆ ಕುಂತಿ ಸರ್. ಮೊನ್ನೆ ಹೋಗಿ ಎರಡು ಸಲ ಕೇಳಿದ್ರೂ ಇಲ್ಲ, ನೀವು ಇನ್ನ ಇವಾಗ ಬಿಡಂಗಿಲ್ಲ, ಸಿಕ್ಸ್ಟಿ ಫೈವ್ ಆದ್ರೆ ಕರ್ಕೊಳಲ್ಲ. ನಾವು ಬಡ್ರ ಮಕ್ಳು ಎಲ್ಲಿ ಹೋಗ್ಬೇಕು ಸರ್? ಬಸ್ ಅಲ್ಲಿ ಬಸ್ ಸ್ಟಾಪ್ ನಿಂತ್ಕೊಂಡ್ರೆ ಯಾರನ್ನ ನಮ್ಮ ಊರವ್ರು ಇದ್ರೆ ಅಕಸ್ಮಾತ್ ಯಾರು ಕೂಡ ಮಾತಾಡ್ಕೊಂತ ನಿಂತ್ರೆ ಯಾರು ಹೆಂಗ್ ಮಾತಾಡ್ತಾರೆ ನೋಡೋಣ ಅನ್ನೋದು ನಮಗೆ ಅಂಜಿಕೆ ಇರ್ತೈತಿ.
ಹೌದಮ್ಮ.
ಮತ್ತೆ ಲೇಟಾಗಿ ಹೋಗ್ತೀವಿ ರೀ ಆಫೀಸ್ ಇದು ನಮ್ಮ ಡ್ಯೂಟಿ ಮುಗ್ಸ್ಕೊಂಡ್ ಸರ್ ಐದು ಗಂಟೆಗೆ ಬಿಟ್ರೆ ಮತ್ತೆ ಲೇಟಾಗಿ ಹೋದ್ರು ಅಲ್ಲಿ ಊರಾಗ ಒಂದು ಮಾತಂತಾರ, ಈಕೆ ನಾವು ಯಾರು ಓದ್ಲಾರ್ದೆ ಈಕೆ ಓದ್ತಾಳೆ ನರ್ಸಿಂಗ್ ಅಂತಾರೆ. ಹಾಸ್ಟ್ಲಿ ದಿನ ಯಾವಾಗ ಬಿಡ್ತಾರೆ ಅದನ್ನ ಕೇಳ್ಬಿಡೋಣ, ಇಲ್ಲಾಂದ್ರೆ ನಾವು ಕಾಲೇಜ್ ಬಿಟ್ಬಿಡ್ತೀವಿ.